ರಾಜ್ಯದಲ್ಲಿ ಕೋವಿಡ್ ಅಲೆ ಹೆಚ್ಚಾಗ್ತಿರೋ ಹಿನ್ನೆಲೆಯಲ್ಲಿ Vijayapura ಗಡಿಯಲ್ಲಿ ತಪಾಸಣೆ ಅಂತೂ ಜೋರಾಗಿ ನಡೀತಾ ಇದೆ. ಎರಡು ದಿನಗಳಿಂದ ಸಿದ್ದಾಪುರ ಚೆಕ್ ಪೋಸ್ಟ್ನಲ್ಲಿ ಕೇವಲ ಪೊಲೀಸ್ ಸಿಬ್ಬಂದಿಗಳು ಮಾತ್ರ ತಪಾಸಣೆ ಮಾಡ್ತಿದ್ದಾರೆ. ಈ ಬಗ್ಗೆ ನ್ಯೂಸ್ ಏಟೀನ್ ವರದಿ ಪ್ರಸಾರ ಆಯಿತು. ಇದಾದ ಬಳಿಕ ತಪಾಸಣೆ ಜೋರಾಯಿತು. ಮಹಾರಾಷ್ಟ್ರದಿಂದ Vijayapura ಜಿಲ್ಲೆಗೆ ಆಗಮಿಸ್ತಾ ಇರುವ ಪ್ರತಿಯೊಂದು ವಾಹನಗಳನ್ನು ಕೂಡ ತಪಾಸಣೆ ಮಾಡಿ ರಾಜ್ಯಕ್ಕೆ ಬಿಡ್ತಿದ್ದಾರೆ. ಸರ್ಕಾರದ ಮಾರ್ಗಸೂಚಿ ಎನ್ನುವ ನೆಗೆಟಿವ್ ವರದಿ ಹೊಂದಿರೋರು ಹಾಗೂ ಎರಡು ಲಸಿಕೆ ಅಂದ್ರೆ ಎರಡು ಡೋಸ್ ಲಸಿಕೆ ಪಡೆದಿರೋರು ಮಾತ್ರ ನಮ್ಮ ರಾಜ್ಯಕ್ಕೆ ಎಂಟ್ರಿ Vijayapura ಕ್ಕೆ. ಮಹಾರಾಷ್ಟ್ರದ ಗಡಿಯಿಂದ ನನ್ನ ಸಹೋದ್ಯೋಗಿ ಒಂದು ವಾಕ್ತರು ಕಳಿಸ್ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ karnataka ದ ಗಡಿ ಭಾಗಗಳಲ್ಲಿ ಹೆಚ್ಚಿನ ತಪಾಸಣೆಯನ್ನು ತೀವ್ರಗೊಳಿಸಿರುತ್ತದೆ. Vijayapura ಜಿಲ್ಲೆಯ ತಿಕೋಟ ತಾಲೂಕಿನ ಸಿದ್ದಾಪುರ ಚೆಕ್ಪೋಸ್ಟ್ ಬಳಿ ಕಳೆದ ಎರಡು ದಿನಗಳಿಂದ ಇಲ್ಲಿ ಸರಿಯಾದ ಪ್ರಮಾಣದಲ್ಲಿ ಸಿಬ್ಬಂದಿಗಳು ಬರ್ತಾ ಇರಲಿಲ್ಲ. ಈ ಬಗ್ಗೆ ನ್ಯೂಸ್ ಏಟೀನ್ ವಿಸ್ತೃತವಾದ ವರದಿಯ ಪ್ರಸಾರದ ಬಳಿಕ ಇದೀಗ ಖುದ್ದು ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿರುವಂಥದ್ದು. ಜೊತೆಗೆ ಸಿಬ್ಬಂದಿಗಳು ಸರಿಯಾಗಿ ಹಾಜರಾಗ್ತಾರೆ ಇಲ್ಲ ಮತ್ತೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸಿರುವಂಥದ್ದು. ನನಗೆ Vijayapura ಜಿಲ್ಲೆಯ ಸಿದ್ದಾಪುರ ಚೆಕ್ಪೋಸ್ಟ್ ಬಳಿ ಇದ್ದೇನೆ. ಇದು ಮಹಾರಾಷ್ಟ್ರದ ಪಂಢರಪುರ ಸುಕ್ಷೇತ್ರ ಪಂಢರಪುರಕ್ಕೆ ಕನೆಕ್ಟ್ ಮಾಡುವಂತಹ ರಾಜ್ಯ ಹೆದ್ದಾರಿ ಆಗಿರುವಂಥದ್ದು. ಪ್ರತಿದಿನ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಸೇರಿದಂತೆ ಇಲ್ಲಿ ವ್ಯಾಪಾರ ವಹಿವಾಟಿಗೆ ಸಾವಿರಾರು ಜನ ಮಹಾರಾಷ್ಟ್ರದಿಂದ ಬರ್ತಾರೆ. ಅವರೆಲ್ಲರನ್ನ ಇಲ್ಲಿ ಖುದ್ದು ತಪಾಸಣೆ ಮಾಡಿ ಬಿಡ್ತಿರುವಂಥದ್ದು. ಎರಡು ದಿನಗಳಿಂದ ಇಲ್ಲಿ ಕೇವಲ ಪೊಲೀಸ್ ಸಿಬ್ಬಂದಿಗಳು ಮಾತ್ರ ಇದ್ದರು, ಆರೋಗ್ಯ ಮತ್ತು ಕಂದಾಯ ಸಿಬ್ಬಂದಿಗಳು ಇರ್ತಾ ಇರಲಿಲ್ಲ. ಈ ಬಗ್ಗೆ ವರದಿಯನ್ನು ಪ್ರಸಾರ ಮಾಡಿದ ಬಳಿಕ ಇದೀಗ ಪೊಲೀಸ್ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದಿರುವಂಥದ್ದು. ಜೊತೆಗೆ ಆರೋಗ್ಯ ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿಗಳು ಇಲ್ಲಿ ಇರುವಂಥದ್ದು. ಮಹಾರಾಷ್ಟ್ರದಿಂದ ಬರುವಂತಹ ವ್ಯಕ್ತಿಗಳಿಂದ ತಪಾಸಣೆ ನಡೆಸ್ತಿರುವಂಥದ್ದು. ಅವ್ರಿಗೆ ಎರಡು ಡೋಸ್ ವ್ಯಾಕ್ಸಿನೇಷನ್ ಆಗಿದೆಯೋ ಇಲ್ಲ ಅನ್ನೋದ್ರ ಬಗ್ಗೆ ಖಚಿತಪಡಿಸ್ಕೊತಿದ್ದಾರೆ. ಕೆಲವರಿಗೆ ಯಾರಿಗೆ ವ್ಯಾಕ್ಸಿನೇಷನ್ ಆಗಿಲ್ಲ ಅಂಥವ್ರಿಗೆ ಮುಂದಿನ ಕ್ರಮಕ್ಕಾಗಿ ಇಲ್ಲಿ ಮಾಡ್ತಿರೋದು. ಜೊತೆಗೆ ಇಲ್ಲೇ R T P C R ರಿಪೋರ್ಟನ್ನು check ಮಾಡ್ತಿರುವಂಥದ್ದು. ಜೊತೆಗೆ ಅವ್ರಿಗೆ ಸ್ವಾಬನ್ನು ಸಹಿತ ಇಲ್ಲಿ ಕಲೆಕ್ಟ್ ಮಾಡ್ತಿರುವಂಥದ್ದು. ಇಲ್ಲಿ ಕೋವಿಡ್ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಸ್ವಾಬನ್ನು ಕಲೆಕ್ಟ್ ಮಾಡೋದ್ರ ಮೂಲಕ ತಪಾಸಣೆಯನ್ನು ಮಾಡ್ತಿರುವಂಥದ್ದು. ಮಹಾರಾಷ್ಟ್ರದಿಂದ ಬರುವ ಪ್ರತಿಯೊಬ್ಬ ವ್ಯಕ್ತಿಯನ್ನ ತಪಾಸಣೆ ಮಾಡೋದ್ರ ಜೊತೆಗೆ ಇಲ್ಲೇ ಅವರ ಸ್ವಾಬನ್ನು ಕಲೆಕ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಈ ಒಂದು ಕೆಲಸವನ್ನು ಮಾಡ್ತಿರುವಂಥದ್ದು. ಜೊತೆಗೆ ಪೊಲೀಸ್ ಇಲಾಖೆ ಸಿಬ್ಬಂದಿ ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿ ಅವ್ರಿಗೊಂದು ವ್ಯವಸ್ಥೆಯನ್ನು ಮಾಡ್ತಿರುವಂಥದ್ದು. ನನಗೆ ಇಲ್ಲಿ ಮಾತಾಡೋ ವ್ಯವಸ್ಥೆಯನ್ನು ಮಾಡ್ತೀನಿ.
ಆ ಕಡೆ ಮಹಾರಾಷ್ಟ್ರದಿಂದ ಬಂದವ್ರದ್ರು ನೆಗ್ಟಿವ್ ರಿಪೋರ್ಟ್ ಇತ್ತಂದ್ರೆ ಅವ್ರು ಹಾಗೆ ಬಿಡ್ತೇವೆ ರೀ. ಎರಡು ಡೋಸ ಮತ್ತು ನೆಗ್ಟಿವ್ ರಿಪೋರ್ಟ್ ಆಗಿರ್ಬೇಕು ರೀ. ಇಲ್ಲ ನೆಗ್ಟಿವ್ ರಿಪೋರ್ಟ್ ಇದ್ದಿತ್ತಿಲ್ಲ ಅಂದ್ರೆ ಅವರಿಗೆ ತರ್ಬಿಸಿ ಟೆಸ್ಟ್ ಮಾಡ್ತೇವೆ ರೀ. ದೂರಿಂದ ಇದ್ದವ್ರನ್ನ ರಿಟರ್ನ್ ಕಳಿಸ್ತೇವೆ ರೀ. ಇಲ್ಲೇ ಸುತ್ತಮುತ್ತ ಒಂದು ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಇದ್ದವ್ರನ್ನ ಅವ್ರನ್ನ ಟೆಸ್ಟ್ ಮಾಡಿ ಒಂದು ಒಂದು ಅರ್ಧ ತಾಸು ನಿಂದ್ರಿಸ್ತೇವೆ ರಿಪೋರ್ಟ್ ಬರೋ ತನಕ. ರಿಪೋರ್ಟ್ ಬಂದ್ಮ್ಯಾಗ ನೆಗ್ಟಿವ್ ಇತ್ತಂದ್ರೆ ಕಳಿಸ್ತೇವೆ ರೀ. ಹಂಗೇನಾರ ಪ್ರಾಬ್ಲಮ್ ಇತ್ತಂದ್ರೆ ವಾಪಸ್ ರಿಟರ್ನ್ ಕಳಿಸ್ತೇವೆ.
ಇದು ಏನಂದ್ರೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಹೇಳುವಂಥ ಮಾತು. ಮಹಾರಾಷ್ಟ್ರದಿಂದ ಬರುವಂಥ ಪ್ರತಿಯೊಬ್ಬರನ್ನ ತಪಾಸಣೆ ಮಾಡ್ತಾ ಇದ್ದೇವೆ, ಅವ್ರ ರಿಪೋರ್ಟನ್ನು ಚೆಕ್ ಮಾಡ್ತಾ ಇದ್ದೇವೆ, ಇಲ್ಲ ಸ್ವಾಬನ್ನು ಕಲೆಕ್ಟ್ ಮಾಡ್ತಾ ಇದ್ದೇವೆ. ಈ ಗಡಿ ಪ್ರದೇಶ ಸುತ್ತಮುತ್ತ ಭಾಗದಲ್ಲಿರುವಂಥ ಸುಮಾರು ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾರು ಮಹಾರಾಷ್ಟ್ರದವರು ಇದ್ದಾರೆ ಅವರು karnataka ಕ್ಕೆ ಬಂದಿದ್ದಾಗಿದ್ದಾರೆ, ಅವರು ಸ್ವಾಬನ್ನು ಕಲೆಕ್ಟ್ ಮಾಡಿ ವ್ಯವಸ್ಥೆ ಮಾಡ್ತಿರುವಂಥದ್ದು. ದೂರದ ಮಹಾರಾಷ್ಟ್ರದ ಬೇರೆ ಬೇರೆ ಪ್ರದೇಶಗಳಿಂದ ಈ ಭಾಗದಲ್ಲಿ ಬಂದಿರೋರಿಗೆ ಎರಡು ಡೋಸ್ ಆಗದೆ ಇರೋದ್ರಿಂದ ಮತ್ತೆ ನೆಗೆಟಿವ್ ರಿಪೋರ್ಟ್ ಇಲ್ಲದೆ ಇದ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ karnataka ಕ್ಕೆ ಎಂಟ್ರಿ ಕೊಡ್ತಾ ಇಲ್ಲ. Gururaj, news eighteen Kannada, Vijayapura.
What.